2nd PUC ವಿದ್ಯಾರ್ಥಿಗಳಿಗೆಲ್ಲ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಈ ಒಂದು 2026 ಮಾರ್ಚ್ ವಾರ್ಷಿಕ ಪರೀಕ್ಷೆ ಯಾರೆಲ್ಲ ಬರಿತಾ ಇದ್ದಾರೆ, ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಟೆಲಿಗ್ರಾಮ್ ಮತ್ತು ಕಮೆಂಟಲ್ಲಿ ನೀವು ಕೇಳ್ತಾ ಇರ್ತೀರ, ಸರ್ ಬ್ಲೂಪ್ರಿಂಟ್ ಪ್ರಕಾರ ನಮಗೆ ಕ್ವೆಶನ್ ಆನ್ಸರ್ಸ್ ಹೇಳಿ, ಈ ವರ್ಷದ ಬ್ಲೂಪ್ರಿಂಟ್ ಪ್ರಕಾರ ನಮಗೆ ಬ್ಲೂಪ್ರಿಂಟ್ ಕೊಡಿ, ಬ್ಲೂಪ್ರಿಂಟ್ ಪ್ರಕಾರ ಯಾವ ರೀತಿ ಅಧ್ಯಯನ ಮಾಡಬೇಕು, ಬ್ಲೂಪ್ರಿಂಟ್ ಹೇಗಿರುತ್ತೆ, ಈ ವರ್ಷದ್ದು ಮಾಡೆಲ್ ಕ್ವೆಶನ್ ಪೇಪರ್ ಯಾವ ರೀತಿ ಇರುತ್ತೆ, ಈ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ. ಹೋದ ವರ್ಷ ಏನು ಮಾಡೆಲ್ ಕ್ವೆಶನ್ ಪೇಪರ್ ಇತ್ತಲ್ಲ ಅದೇ ಥರ ಇರುತ್ತೆ, ಅದೇ ಬ್ಲೂ ಪ್ರಿಂಟನ್ನು ಇಲ್ಲೂ ಕಳಿಸ್ತಾರೆ. ಬಟ್ ನಿಮ್ಮ ಅರ್ಧ ವಾರ್ಷಿಕ ಪರೀಕ್ಷೆ ಮುಗಿದ ನಂತರ ಇವನ್ನೆಲ್ಲ ನಮಗೆ ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನಂದರೆ, ಮೊದಲು ನಿಮ್ಮ ಈ ಫಸ್ಟ್ ಟೆಸ್ಟ್ ಆಗಿರ್ಬೋದು, ಸೆಕೆಂಡ್ ಟೆಸ್ಟ್ ಆಗಿರ್ಬೋದು, ಮಧ್ಯವಾರ್ಷಿಕ ಪರೀಕ್ಷೆ, ಅರ್ಧ ವಾರ್ಷಿಕ ಪರೀಕ್ಷೆ, ಮಿಡ್ ಟರ್ಮ್ ಎಕ್ಸಾಮ್ ಏನಿದೆಯಲ್ಲ ಅದನ್ನು ಮೊದಲು ಆರಾಮಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಏನು ನಾನು ಈ ಒಂದು ನಮ್ಮ ಚಾನಲಲ್ಲಿ ಮಾಡೆಲ್ ಕ್ವೆಶನ್ ಪೇಪರ್ ಅನಲೈಸ್ ಮಾಡ್ತೀವಿ, ಅದೇ ರೀತಿ ಮಾಡೆಲ್ ಕ್ವೆಶನ್ ಪೇಪರ್ ಬ್ಲೂ ಪ್ರಿಂಟನ್ನು ಅವ್ರು ಕೊಟ್ಟಿರ್ತಾರೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ನಾವು ಯಾವ ರೀತಿ ಅಧ್ಯಯನ ಮಾಡಬೇಕಂತ ಹೇಳ್ತೀನಿ. ಅಷ್ಟನ್ನು ಅಧ್ಯಯನ ಮಾಡಿದರೆ ಒಂದು ಅಥವಾ ಒಂದು 2 ತಿಂಗಳಲ್ಲಿ ಎಲ್ಲ ಸಿಲೆಬಸ್ ನೀವು ಕವರ್ ಮಾಡ್ತೀರಾ. ಈಗ ಮೊದಲೇ ಅರ್ಧ ವಾರ್ಷಿಕ ಪರೀಕ್ಷೆಗೆ ಸ್ವಲ್ಪ ಓದಿರ್ತೀರ, ಅದಾದ ನಂತರ ಬ್ಲೂ ಪ್ರಿಂಟ್ ಪ್ರಕಾರ ಎಷ್ಟು ಚಾಪ್ಟರ್ನ ಓದಿ ಪೂರ್ತಿ 100ಕ್ಕೆ 100 ಅಂಕ ಯಾವ ರೀತಿ ಗಳಿಸ್ಬೇಕು ಅನ್ನೋದನ್ನು ಈ ಒಂದು ಟ್ಯಾಕ್ಟಿಕ್, ಈ ಒಂದು ತಂತ್ರವನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ಮಧ್ಯವಾರ್ಷಿಕ ಪರೀಕ್ಷೆ ಮುಗೀಲಿ. ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ನಮ್ಮ ಚಾನಲ್ಲಿಗೆ ಆಲ್ರೆಡಿ 50,000 ವಿದ್ಯಾರ್ಥಿಗಳು ಬಂದಿದ್ದೀರಾ, ನಮ್ಮೊಂದು ಕುಟುಂಬ ಆಗಿದೆ. ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಯಾಕಂದರೆ ನಿಮ್ಮಿಂದ ಮಾತ್ರ ಇದು ಸಾಧ್ಯ ಆಗಿದ್ದು. ನೀವು ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ನಮಗೆಲ್ಲ ಸಪೋರ್ಟ್ ಮಾಡಿದ್ರೆ ನಿಮ್ಮೆಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ನಾನು Rahul Bidnal ಕಡೆಯಿಂದ ನಿಮಗೆ thank you ಅಂತ ಹೇಳ್ತೀನಿ. ಏನೇ ಡೌಟ್, ಇಷ್ಟು ದಿನ ನಾನು ಟೆಲಿಗ್ರಾಮಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇರಲಿಲ್ಲ. ಇನ್ಮೇಲಿಂದ ನೀವು ಯಾವುದೇ ಕ್ವೆಶನನ್ನು ಕೇಳಿದ್ರು ನಾನು ಟೆಲಿಗ್ರಾಮಲ್ಲಿ ಆನ್ಸರ್ ಮಾಡ್ತೀನಿ. ನಿಮ್ಗೆ ಏನೇ ನೋಟ್ಸ್ ಬೇಕಂತಂದರೂ ನಾನು ಪ್ರೊವೈಡ್ ಮಾಡ್ತೀನಿ. ಇಷ್ಟು ದಿನ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ನಿಮಗೆ ಅಲ್ಲಿ ಟೆಲಿಗ್ರಾಮಲ್ಲಿ ಜಾಸ್ತಿ ರೆಸ್ಪಾನ್ಸ್ ಕೊಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆಲ್ಲ ಸಾರಿ ಕೇಳ್ತೀನಿ. ಇನ್ಮೇಲಿಂದ ನೀವು ಏನೇ ಕ್ವೆಶನ್ ಕೇಳಿ, ಏನೇ ನಿಮ್ಗೆ ಡೌಟ್ ಇದ್ದರೂ ನೀವಲ್ಲಿ ನನ್ನ ಕೇಳ್ಬೋದು. ನಾನು ಇವತ್ತಿಂದ ಟೆಲಿಗ್ರಾಮನ್ನು ಓಪನ್ ಮಾಡ್ತಾ ಇದ್ದೇನೆ, ಆ್ಯಕ್ಟಿವ್ ಆಗಿರ್ತೇನೆ, ನಿಮಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೇನೆ. ನಿಮ್ಗೆ ಏನೇ ನೋಟ್ಸ್ ಬೇಕಂದ್ರೂ ಏನೇ ಬೇಕಂದ್ರೂ ನೀವು ಕೇಳ್ಬೋದು. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ಅದೇ ರೀತಿ ನಿಮ್ಗೆ ಯಾವುದೇ ರೀತಿ ವೀಡಿಯೋ ಬೇಕಂತಂದರೆ ಜಸ್ಟ್ ಕಮೆಂಟ್ ಮಾಡಿ, ಆ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.